ಗುಳೇದಗುಡ್ಡ ಪಟ್ಟಣದಲ್ಲಿ ಸಂಸ್ಕೃತ ಭಾರತಿ ಬೆಂಗಳೂರು ಹಾಗೂ ಶ್ರೀ ಶಾರದಾ ವಿದ್ಯಾಲಯ ಗುಳೇದಗುಡ್ಡ ಇವರ ಸಂಯುಕ್ತ ಆಶ್ರಯದಲ್ಲಿ 10 ದಿನಗಳವರೆಗೆ ನಡೆಸಿದ ಸರಳ ಸಂಸ್ಕೃತ ಸಂಭಾಷಣಾ ಶಿಬಿರದ ಸಮಾರೋಪ ಸಮಾರಂಭದ ಪ್ರಯುಕ್ತವಾಗಿ ಗುಳೇದಗುಡ್ಡ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮಕ್ಕಳಿಂದ ಸಂಸ್ಕೃತ ಜಾಥಾ ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿ ಜರುಗಿತು. ಮಕ್ಕಳು ಬಹಳಷ್ಟು ಉತ್ಸಾಹದಿಂದ ಈ ಸಂಸ್ಕೃತ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಸಂಸ್ಕೃತ ಜಾಥಾ ಕಾರ್ಯಕ್ರಮಕ್ಕೆ ಮರಡಿ ಮಠದ ಶ್ರೀ ಅಭಿನವ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಚಾಲನೆ ಕೊಟ್ಟರು. ಸಂಸ್ಕೃತ ಈ ಜಾಥಾ ಕಾರ್ಯಕ್ರಮದಲ್ಲಿ ಮಕ್ಕಳು ಸಂಸ್ಕೃತದ ಘೋಷಣೆಗಳನ್ನು ಕೂಗಿದರು. ಗುಳೇದಗುಡ್ಡದ ಮರಡಿ ಮಠದಿಂದ ಆರಂಭಗೊಂಡ ಈ ಸಂಸ್ಕೃತ ಜಾಥಾ ಕಾರ್ಯಕ್ರಮ ಹೊಸಪೇಟೆಯ ಸಾಲೇಶ್ವರ ದೇವಸ್ಥಾನ, ಹರದೊಳ್ಳಿ ಮೂಲಕ ಹಾಯ್ದು ಭಂಡಾರಿ ಕಾಲೇಜ್ ಸರ್ಕಲ್ದಲ್ಲಿ ಜಮಾವಣೆಗೊಂಡು ಬಳಿಕ ಅಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಭಜನಾ ಮಂಡಳಿಯಿಂದ ಸಂಗೀತ ಕಾರ್ಯಕ್ರಮ ನಡೆಯಿತು.
ಬಳಿಕ ಅಲ್ಲಿಂದ ಮರಡಿ ಮಠಕ್ಕೆ ಬಂದು ಸಂಸ್ಕೃತ ಜಾಥಾ ಕಾರ್ಯಕ್ರಮ ಸಂಪನ್ನಗೊಂಡಿತು.
ಈ ಪವಿತ್ರ ರಂಜಾನ್ ಹಬ್ಬದ ಆಚರಣೆ ಸಂದರ್ಭದಲ್ಲಿ ಸಮಸ್ತ ಮುಸ್ಲಿಂ ಬಾಂಧವರು ಪಾಲ್ಗೊಂಡು ಸಂಭ್ರಮದ ಆಚರಣೆಗೆ ಸಾಕ್ಷಿಯಾದರು.
ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಸರಳ ಸಂಸ್ಕೃತ ಸಂಭಾಷಣಾ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ದಾರಿಯುದ್ದಕ್ಕೂ ಮಕ್ಕಳು ಸಂಸ್ಕೃತ ಘೋಷಣೆಗಳನ್ನು ಕೂಗಿ ಸಂಭ್ರಮಿಸಿದರು. ಈ ಸಂಸ್ಕೃತ ಜಾಥಾ ಕಾರ್ಯಕ್ರಮದಲ್ಲಿ ಮಕ್ಕಳ ಪಾಲಕರು ಕೂಡ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ಬರ್ರಿ. ನಡ್ರಪ್ಪ.
वदतु वदतु, जयतु जयतु, वदतु वदतु, महिला वदति।
ಹಾಂ, ಬರ್ರಿ. ಒಂದು ನಿಮಿಷ ಬರ್ರಿ ಬರ್ರಿ.
लिखतु लिखतु, रसतु वदने, वदतु वदतु, लिखतु लिखतु, बालः वदति, बालिका वदति, पुरुषः वदति, पुरुषः वदति, चालकः वदति, चालिका वदति, नगरे नगरे, कोने कोने, लसतु वदने, नगरे नगरे, देशे देशे, वदतु वदतु।